ಲವ್ ನಿನ್ನೆ ರಿಲೀಸ್ ಆಯ್ತು ನನ್ನ ಲೈಫ್ ಅಲ್ಲಿ ಬ್ಲಾಕ್ ಬಸ್ಟರ್ ರಿವ್ಯೂಸ್ ಬರಲಿಲ್ಲ ಯಾವ ಸಿನಿಮಾಗೂ ಬರಲಿಲ್ಲ ಹದಿನಾಲ್ಕು ವರ್ಷದ ಕೆರಿಯರ್ ಅಲ್ಲಿ ಈ ರೇಂಜ್ ಬ್ಲಾಕ್ ಬಸ್ಟರ್ ರಿವ್ಯೂಸ್ ನನಗೆ ಯಾವತ್ತೂ ಬರಲಿಲ್ಲ ಬಟ್ ಬೆಳಿಗ್ಗೆ ಕಲೆಕ್ಷನ್ಸ್ ರಿಪೇಟ್ ನೋಡಿದಾಗ ತುಂಬಾ ನೋವಾಯಿತು ओके अम ಅನೀಶು ವರ್ತಲ್ವಾ ಫಿلم ಇಂಡಸ್ಟ್ರಿ ಅಲ್ಲಿ ಅಂತ ਕੁಷನಿಂಗ್ ನನಗೆ ಸ್ಟಾರ್ಟ್ ಆಗಿತಿ ಬೇಕಾ ಇಲ್ಲಿ ನಿಲ್ಸ ಬಿಡಬೇಕಾ बिकॉज ಇಂತ ಬ್ಲಾಕ್‌ಬಸ್ಟರ್ ರಿವ್ಯೂ ಬಂದ್ರುನು ಯಾಕೋ ನ ಬ್ರೀಚ್ ಆಗಕತ್ತಿಲ್ವಾ ಇಲ್ಲ ಜನನ್ ಸಳಿಯಕಾಗ್ತಿಲ್ವಾ ಬಂದು ನಿನ್ನೆ ಪ್ರೆಸ್ ಅವರೆಲ್ಲ ಕಾಲ್ ಮಾಡಿ ಅವ್ರು ಶಾಕ್ ಇದಾಗ್ತಿದ್ದಾರೆ ಏನು ಇಷ್ಟ ಚೆನ್ನಾಗಿದೆಯಲ್ಲ ಬಂದಿಲ್ವಾ ಬಂದಿಲ್ವಾ ಅಂತ ಶಾಕ್ ಆಗ್ತಿದ್ದಾರೆ ನನ್ಗೆ ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ ಅದೀಶ್ ಮೇಲೆ ನಂಬಿಕೆ ಇಟ್ಕೊಂಡು ಅವ್ರಿಗೆ ಹೇಳ್ತಿದ್ದೀನಿ ಅಂದ್ರೆ ನನ್ನ ಅಖಿರ ಆಗಿರ್ಬೋದು ವಾಸು ಆಗಿರ್ಬೋದು ರೀಸೆಂಟ್ಲಿ ಆರ್ ಎಂ ಅರವಿಂದ್ ಸ್ವಾಮಿ ಆಗಿರ್ಬೋದು ಇವ್ರಿಗೆ ನಾನು ಒಬ್ಬಂಟಿ ನನಗೆ ಇಲ್ಲ ನನಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಎಲ್ಲವೂ ಆಗುತ್ತೆ ನೀನ್ ಬರೀ ನಟನೆ ಮಾಡಿಕೊಂಡಿರೋ ಅಂದ್ರೆ ಅದು ಆಗದಿರೋ ಕೆಲಸ ನಟನೆ ಜೊತೆ ಎಲ್ಲವೂ ನಾನೇ ಮಾಡಬೇಕು ಸೊ ಇವತ್ತು ವೀಕೆಂಡ್ ಏನಾದ್ರೂ ಉಳಿಸ್ಬೇಕು ಅಂದ್ರೆ ಎರಡು ದಿನ ಅಷ್ಟೇ ಅದು ಮಿಸ್ ಆದ್ರೆ ಐ ತಿಂಕ್ ಇದು ನನ್ನ ಕೊನೆಯ ಪ್ರಯತ್ನ ಆಗುತ್ತೆ